ನೋಡಿ, ನಾವು ಜಪತಪ ಯೋಗ ಬಲು ಕಠಿಣ. ತಪ್ಪಲೆ ಕೆಳಗೆ ಇಟ್ಲು, ತಟ್ಟೆ ಇಟ್ಲು, ಇವ್ನು ಬರ್ತಿದ್ದ ಹಂಗೆ ತಪ್ಪು ಅಂತ ಬಿದ್ದೋಗ್ಬಿಟ್ಟ. ಹೇಳಿದೆ, ಸ್ವಾಮಿ ಬನ್ನಿಲ್ಲಿ ಕಷ್ಟ. ಆದ್ರೆ ಅವನು ಕೊಡೋ ತೇಜಸ್, ಆ ಭಗವಂತ ಕೊಡೋ ಆಹಾರ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Suji Vishnu vlogs. ಇವತ್ತು ಬಂದುಬಿಟ್ಟು ಸೋಮವಾರದ ಲಾಗ್ ಆಗಿರುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಬ್ರೇಕ್ಫಾಸ್ಟ್ ಅಂದರೆ ಕ್ವಿಕ್ಕಾಗಿ ಲಂಚ್ ಬಾಕ್ಸ್ನ ಯಾವ ಥರ ಪ್ರಿಪೇರ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಕ್ಲೀನಿಂಗ್ ರೊಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಕಾರ್ತಿಕ ಮಾಸ ಎರಡನೇ ಸೋಮವಾರ ಆಗಿರೋದ್ರಿಂದ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಕೊಂಡ್ರೆ ಅದು ಯಾವ ಥರ ಮಾಡಿಕೊಂಡ್ರೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ. ಇನ್ ಕೇಸ್ ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡ್ಕೊಂಬಂದು ಇವಾಗ ಬ್ರೇಕ್ಫಾಸ್ಟ್ನ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಮಾಡೋದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಬಾಣಲೆ ಇಟ್ಕೊಂಡು ಸ್ಟವ್ ಮೇಲೆ ಒಂದು ಟೇಬಲ್ ಸ್ಪೂನ್ ಕಡಲೆ ಬೀಜ, ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಕರಿಬೇವು ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ ಒಂದು ನಾಲ್ಕು, ಒಣಕೊಬ್ಬರಿ ಒಂದು ಅರ್ಧ ಕಪ್ ಆಗೋಷ್ಟು, ಕರಿಬೇವು ಸೊಪ್ಪು, ಎಳ್ಳು ಒಂದು ಟೇಬಲ್ ಸ್ಪೂನ್ ಸೇರಿಸ್ಕೊಂಡು ಚೆನ್ನಾಗಿ ಈ ಥರ ಫ್ರೈ ಮಾಡಿ ಎತ್ತಿಟ್ಕೋಬೇಕು. ಇವಾಗ ಬಾಣಲಿ ಇಟ್ಕೊಂಡು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ, ಸಾಸಿವೆ ಹಾಕಿ ಸ್ವಲ್ಪ ಬ್ರೌನ್ ಕಲರ್ ಬಂದಾದಮೇಲೆ ಒಂದು ಎರಡು ಈರುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪನ್ನ ಹಾಕಿ ಫ್ರೈ ಆದಮೇಲೆ ಒಂದು ಟೊಮಟೊನ ಸೇರಿಸ್ಕೊಂಡಿದ್ದೀನಿ. ಟೊಮಟೊ ಸ್ವಲ್ಪ ಫ್ರೈ ಆದಮೇಲೆ ಒಂದು ಕ್ಯಾಪ್ಸಿಕಮ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಎಲ್ಲ ಸ್ವಲ್ಪ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಇವಾಗ ಆವಾಗಲೇ ಫ್ರೈ ಮಾಡಿ ಮಾಡಿ ಇಟ್ಟಿದ್ರಲ್ವ ಆ ಮಸಾಲೆ ಎಲ್ಲ ತಣ್ಣಗಾದಮೇಲೆ ಈ ಥರ ತರಿ ತರಿಯಾಗಿ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೋಬೇಕು. ಇವಾಗ ಇದು ಫ್ರೈ ಆಗಿದೆ. ಇದಕ್ಕೆ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು, ಮತ್ತು ಅರಿಶಿನ ಪುಡಿ ಇವಾಗ ಪುಡಿ ಮಾಡಿ ಇಟ್ಟಿದ್ರಲ್ವ ಅದೊಂದು ಮೂರು ಟೇಬಲ್ ಸ್ಪೂನ್ ಸೇರಿಸ್ಕೊಂಡಿದ್ದೀನಿ. ಇವಾಗ ಅನ್ನನ ಆಲ್ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಅನ್ನ ಎಲ್ಲ ತಣ್ಣಗಾದ್ಮೇಲೆ ಇವಾಗ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು. ತುಂಬಾ ಟೇಸ್ಟಾಗಿರುತ್ತೆ. ಯಾವಾಗೂ ಚಿತ್ರಾನ್ನ, ಪುಳಿಯೋಗರೆ ಆ ಥರ ಮಾಡಿ ತಿಂತಾ ಇರ್ತೀವಲ್ವ, ಒಂದ್ಸರಿ ಈ ಥರ ಡಿಫ್ರೆಂಟಾಗಿ ಮಾಡಿ ತಿನ್ನಿ. ಕ್ಯಾಪ್ಸಿಕಮ್ ಮಸಾಲ ರೈಸ್ ಅಂತಲೇ ಹೇಳ್ಬೋದು ಇದಕ್ಕೆ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟ್ಗೆ ಇದೇ ಮಾಡಿಕೊಟ್ಟೆ. ಇನ್ನು ನಮ್ಮ ಹಸ್ಬೆಂಡ್ ಲಂಚ್ ಬಾಕ್ಸ್ಗೆ ಏನು ಬೇಡ ಅಂತೇಳ್ಬಿಟ್ಟು ಅವ್ರು ಬೇಗ ಹೋಗ್ಬಿಟ್ರು. ಇನ್ನು ನಾನು ಅದಕ್ಕೆ ಸಿಂಪಲಾಗಿ ಈ ಥರ ಮಾಡಿಕೊಟ್ಟೆ. ಇನ್ನು ಕೆಲ್ಸಕ್ಕೆ ಹೋಗೋ ಲೇಡೀಸ್ಗಾಗಿರಲಿ, ಮಕ್ಕಳಿಗೆ ಲಂಚ್ ಬಾಕ್ಸ್ಗಾಗಿರಲಿ ಈ ರೆಸಿಪಿ ಅಂತೂ ಬೇಗನೆ ಮಾಡಿಕೊಟ್ಬಿಡ್ಬೋದು. ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ. ಈಸಿಯಾಗೂ ಇರುತ್ತೆ ಮತ್ತು ಟೇಸ್ಟಾಗೂ ಇರುತ್ತೆ. ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಇನ್ನು ಲಂಚ್ ಬಾಕ್ಸ್ ಏನು ಮಾಡೋದಿರ್ಲಿಲ್ವಲ್ಲ ಇವತ್ತು, ಬ್ರೇಕ್ಫಾಸ್ಟ್ ಮಾತ್ರ ಮಾಡಿಕ್ಬಿಟ್ಟು ಇವತ್ತು ನಾನು ಕ್ಲೀನಿಂಗ್ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಫಸ್ಟ್ ಬಂದುಬಿಟ್ಟು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸಿ ಮಾಪೆಲ್ಲ ಹಾಕಿ ಇವಾಗ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಬಾಗಿಲಿಗೆ ಹೊಸ್ಲಿಗೆ ಸಿಂಪಲಾಗಿ ರಂಗೋಲಿ ಕೂಡ ಹಾಕ್ಕೊತಾ ಇದ್ದೀನಿ. ಇನ್ನು ಡೈಲಿ ರೊಟೀನಲ್ಲಿ ಬಂದುಬಿಟ್ಟು ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಿಕೊಂಡೆ ಒಂದು ಕಡೆ ಬಂದುಬಿಟ್ಟು ಕ್ಲೀನಿಂಗು ಮಾಡ್ಕೊತಾ ಇರ್ತೀನಿ. ಹೊರಗಡೆ ಎಲ್ಲ ರಂಗೋಲಿ ಹಾಕೋದಾಗಿರಲಿ, ಕ್ಲೀನಿಂಗ್ ಮಾಡ್ಕೊಳೋದಾಗಿರಲಿ, ಒಂದು ಕಡೆ ಅಡುಗೆನೂ ಮಾಡ್ಕೊತಾ ಇರ್ತೀನಿ. ದಿನಕ್ಕೆ ದಿನಕ್ಕೆ ಒಂದೊಂದು ಥರ ಇರುತ್ತೆ ರೊಟೀನು, ಡೈಲಿ ಇದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು ದಿವಸ ಕ್ಲೀನಿಂಗ್ ಮಾಡಿಕೊಂಡೆ ಅಡುಗೆ ಮಾಡ್ಕೊತೀರಿ, ಒಂದೊಂದು ದಿವಸ ಎಲ್ಲ ಮಾಡಿ ಇಟ್ಬಿಟ್ಟು ಕ್ಲೀನಿಂಗ್ ಮಾಡ್ಕೊತೀರಿ. ಒಟ್ಟಿನಲ್ಲಿ ಕ್ಲೀನಿಂಗ್ ಕೆಲಸ ಅಂತೂ ಇದ್ದೇ ಇರುತ್ತೆ ಎಲ್ಲರಿಗೂ. ಆದರೆ ಟೈಮಿಂಗ್ ಚೇಂಜ್ ಆಗುತ್ತೆ ಅಷ್ಟೇ, ಟೈಮಿಂಗು ನಾವು ಮಾಡೋ ವಿಧಾನ ಚೇಂಜ್ ಆಗುತ್ತೆ. ಇನ್ನು ಇವಾಗ ಬಂದುಬಿಟ್ಟು ಸೋಫಾ ಕವರು ಮತ್ತು ಬೆಡ್ ಕವರ್ಸ್ ಎಲ್ಲ ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ವಾರಕ್ಕೊಂದ್ಸರಿ ಈ ಥರ ಚೇಂಜ್ ಮಾಡ್ಕೊಂಬಿಡ್ತೀನಿ. ಇನ್ನು ನಾನ್ ವೆಜ್ ಎಲ್ಲ ತಿಂದಿರ್ತೀವಲ್ವ ಸಂಡೇ ಟೈಮಲ್ಲಿ, ಮಂಡೇ ಏನು ಮಾಡ್ತೀನಿ ಅಂದರೆ ಈ ಥರ ಎಲ್ಲ ಚೇಂಜ್ ಮಾಡ್ಕೊಂಬಿಡ್ತೀನಿ. ಇನ್ನು ಡೈಲಿ ರೊಟೀನಲ್ಲಿ ಡಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಇನ್ನು ಇವಾಗ sofa cover, bed cover, pillow ಕವರ್ಸ್ನೆಲ್ಲ washing ಮಿಷಿನ್ಗೆ ಹಾಕ್ಬಿಟ್ಟು ಅದು ಆನ್ ಮಾಡಿ ಬಿಟ್ಬಿಟ್ಟೆ. ಇನ್ನೊಂದು ಕಡೆ ಮಿಷಿನ್ ಬಟ್ಟೆಗಳೆಲ್ಲ ಕ್ಲೀನ್ ಆಗ್ತಾ ಇರುತ್ತೆ, ಇನ್ನೊಂದು ಕಡೆ ಕ್ಲೀನಿಂಗ್ ಮಾಡ್ಕೊಳೋಣ ಅಂದ್ಬಿಟ್ಟು ಇವಾಗ ಬೆಡ್ ಕವರೆಲ್ಲ ಕ್ಲೀನ್ ಮಾಡಿಕೊಂಡು ಪಿಲ್ಲೋ ಕವರೆಲ್ಲ ಚೇಂಜ್ ಮಾಡಿಕೊಂಡು ಇನ್ನು ಇವಾಗ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನು ಡ್ರೆಸ್ಸಿಂಗ್ ಟೇಬಲ್ ಗ್ಲಾಸು ಈ ಥರ ಯಾವ್ಯಾವ ಐಟಮ್ ಎಲ್ಲ ತೆಗ್ದಿಟ್ಬಿಟ್ಟಿರ್ತೀವಿ ನೋಡಿ. ನಾವು ರೆಡಿ ಆಗ್ಬೇಕಾದ್ರೆ ಪೌಡ್ರ್ ಆಗಿರಲಿ, ಫೇರ್ ಆ್ಯಂಡ್ ಲವ್ಲಿ ಇದನ್ನೆಲ್ಲ ತೆಗ್ದು ಎಲ್ಲಂದರೆ ಅಲ್ಲಿ ಇಟ್ಬಿಟ್ಟಿರ್ತೀವಿ ಬಾಚಣಿಗೆ ಎಲ್ಲ. ಇನ್ನು ಯಾವ್ದ್ಯಾವ್ದು ಎಲ್ಲೆಲ್ಲಿ ಇಡಬೇಕೋ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಡಸ್ಟೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಮಿಷಿನ್ ಮೇಲೆ ಐರನ್ ಬಾಕ್ಸ್ ಆಗಿರಲಿ, ಇದ್ರ ಮೇಲೆಲ್ಲ ಡಸ್ಟು ಡೈಲಿ ಕ್ಲೀನ್ ಮಾಡಿದ್ರು ಕೂಡ ಅದು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಡಸ್ಟು ಅಷ್ಟು ಡಸ್ಟ್ ಕೂತಿರುತ್ತೆ. ಇನ್ನು ಮಿಷಿನ್ ಎಲ್ಲ ಕ್ಲೀನ್ ಮಾಡಿ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಕ್ಲೀನಾಗಿ ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಇನ್ನು ಬೆಡ್ರೂಮ್ ಫಸ್ಟ್ ಕ್ಲೀನ್ ಮಾಡಿಬಿಟ್ರೆ ನಮ್ಗೆ ಅದೊಂದು ದೊಡ್ಡ ತಲೆನೋವು. ಇನ್ನು ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಮನೆಯೆಲ್ಲ ಗುಡಿಸಿ ಮಾಪೆಲ್ಲ ಹಾಕ್ಕೊತಾ ಇದ್ದೀನಿ. ಇನ್ನು ಮನೆಯೆಲ್ಲ ಒರೆಸ್ಕೊಂಡು ಸೋಫಾ ಕವರೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಈ ಸೋಫಾ ಕವರ್ ಬಂದುಬಿಟ್ಟು ಇದು ಸೋಫಾ ಕವರ್ ಅಲ್ಲ, ಬೆಡ್ ಕವರು.
ಏನಂದೆ?
ಬೆಡ್ಗೆ ಬಂದುಬಿಟ್ಟು ಎಲಾಸ್ಟಿಕ್ ಬೆಡ್ ಕವರ್ ಬರುತ್ತೆ ನೋಡಿ, ಕಿಂಗ್ ಸೈಜು. ಅದನ್ನೇ ನಾನು ಸೋಫಾ ಕವರ್ಗೆ ಯೂಸ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಕುತ್ಕೊಳುತ್ತೆ ಫಿಟ್ಟಿಂಗ್ ಎಲ್ಲ. ಇನ್ನು ಸೋಫಾ ಕವರ್ ಏನಕ್ಕೆ ತೆಗೆದು ಅದು ಕೂಡ ಇದೇ ಥರ ಇರುತ್ತೆ ಸೇಮು ಅಂತೇಳ್ಬಿಟ್ಟು ಇವಾಗ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗೂ ಇರುತ್ತೆ, ಕರೆಕ್ಟಾಗೂ ಕುತ್ಕೊಳುತ್ತೆ. ಇನ್ನು ಸೋಫಾ ಕವರೆಲ್ಲ ಹಾಕ್ಬಿಟ್ಟು ಸೊ ಇನ್ನು ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಿದ್ನಲ್ವ, ಅದನ್ನು ಕೂಡ ಒಣಗಾಕ್ಬಿಟ್ಟು ಇನ್ನು ಸ್ವಲ್ಪ ಫ್ರೂಟ್ಸ್ ಎಲ್ಲ ಇತ್ತು ಅದನ್ನೆಲ್ಲ ತಿನ್ಕೊಂಡು ಇನ್ನು ಮಧ್ಯಾಹ್ನ ಲಂಚ್ಗೆ ಬಂದುಬಿಟ್ಟು ಬೆಳಗ್ಗೆ ಅನ್ನನೇ ಇತ್ತಲ್ವ, ಅದಕ್ಕೆ ಮೊಸರನ್ನ ಮಾಡ್ಕೊಂಡು ತಿಂದೆ ಇನ್ನು ಒಬ್ಳಿಗೆ. ಇನ್ನು ಮತ್ತೆ ಸಾಯಂಕಾಲದಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬಂದ್ಬಿಟ್ಟು KartikaSomavara, ಎರಡನೇ ಸೋಮವಾರ ಅಲ್ವಾ. ನಾವು ಯಾವಾಗೂ ಅಷ್ಟೇ ವರ್ಷ ವರ್ಷ ಈ ತಿಂಗಳಲ್ಲಿ ಮುನ್ನೂರ ಅರವತ್ತೈದು ಬತ್ತಿ ಹಚ್ಬಿಟ್ಟು ಬರ್ತೀವಿ ದೀಪನ. ಇನ್ನು ಇವತ್ತು ಕೂಡ ಸಾಯಂಕಾಲ ನಮ್ಮ ಹಸ್ಬೆಂಡು ಇನ್ನು ನಮ್ಮ ತಂಗಿಯವರು ಅವ್ರ ಹಸ್ಬೆಂಡ್ ಎಲ್ಲ ಕೆಲಸದಿಂದ ಬರೋಷ್ಟರಲ್ಲಿ ಒಂದು ಏಳುವರೆ ಆಗೋಯ್ತು. ನಾವೆಲ್ಲ ರೆಡಿ ಆಗಿಬಿಟ್ಟು ಒಂದು ಎಂಟು ಗಂಟೆ ಹಂಗೆ ಬಂದ್ರಿ. ಮನೇಲೆಲ್ಲ ಪೂಜೆ ಮಾಡಿಕೊಂಡು ಒಂದು ಎಂಟು ಗಂಟೆ ಹಂಗೆ ದೇವಸ್ಥಾನಕ್ಕೆ ಬಂದ್ರಿ. ಇನ್ನು ಹೊರ್ಗಡೆನೇ ಪೂಜೆ ಸಾಮಾನೆಲ್ಲ ತೊಗೊಂಬಂದ್ಬಿಟ್ರಿ. ಇನ್ನೆಲ್ಲ ಎಣ್ಣೆ, ಬತ್ತಿ ಮತ್ತು ತಟ್ಟೆ, ಅಕ್ಕಿ, ಅಚ್ಚು ಬೆಲ್ಲ, ಇದು ಪೂಜೆಗೆ ಏನೇನು ಬೇಕೋ ತೆಂಗಿನಕಾಯಿ, ಎಲೆ ಅಡಿಕೆ, ಅರಿಶಿನ, ಕುಂಕುಮ, ಬಾಳೆಹಣ್ಣು ಇದನ್ನೆಲ್ಲ ತಗೊಂಡು ಇನ್ನು ಬಂದ್ವಿ. ನೋಡಿ ಎಷ್ಟು ಜನ ಇದ್ದಾರಂದರೆ ಎಂಟು ಗಂಟೆ ಹತ್ತು ಗಂಟೆವರೆಗೂ ಕೂಡ ಇದ್ದರು. ನಾವು ಹೋಗ್ಬಿಟ್ಟು ಒಂದು ಒಂಬತ್ತುವರೆವರೆಗೂ ಕೂಡ ಅಲ್ಲೇ ಇದ್ದರು. ಪೂಜೆ ಎಲ್ಲ ಮಾಡಿಕೊಂಡು ಅಲ್ಲಿ ಕತೆ ಎಲ್ಲ ಹೇಳ್ತಾ ಇರ್ತಾರೆ ಒಬ್ಬರು, ಅಲ್ಲಿ ಆ ಕತೆಗಳೆಲ್ಲ ಕೇಳಿಕೊಂಡು ಊಟ ಎಲ್ಲ ಹಾಕ್ತಾರೆ. ಎಷ್ಟು ಜನಕ್ಕೆ ಬಂದ್ರೂ ಇವತ್ತಿನ ದಿನ ಪ್ರಸಾದ ಅಂದರೆ ಊಟ ಥರನೇ ಹಾಕ್ಬಿಡ್ತಾರೆ ನೈಟು. ಇನ್ನು ನೋಡ್ತಾ ಇರ್ಬೋದು ದೇವಸ್ಥಾನ ಎಲ್ಲ ಎಷ್ಟು ಚೆನ್ನಾಗಿ ಡೆಕ್ರೇಷನ್ ಮಾಡಿದ್ದಾರೆ, ಎಷ್ಟು ಜನ. ಈ ದೇವಸ್ಥಾನ ತುಂಬ ದೊಡ್ಡದಾಗಿದೆ, ಎಷ್ಟು ಜನ ಆದರೂ ಬರ್ ಬಂದ್ರೂ ಅಷ್ಟು ಸ್ಪೇಸ್ ಇದೆ. ಇನ್ನು ಧಾರಾಳವಾಗಿ ನಾವು ಕುತ್ಕೊಂಡು ಪೂಜೆ ಮಾಡ್ಕೊಬೋದು, ನೆಮ್ಮದಿಯಿಂದ ಪೂಜೆ ಮಾಡ್ಕೊಬೋದು. ಇಲ್ಲಿ ಬೇರೆ ದೇವಸ್ಥಾನಗಳಲ್ಲೆಲ್ಲ ಹೋದರೆ ಕುತ್ಕೊಳಕ್ಕೂ ಜಾಗ ಇರಲ್ಲ, ಬಂದಿದ ತಕ್ಷಣ ಕಳಿಸ್ಬಿಡ್ತಾ ಇರ್ತಾರೆ. ಅದು ಈ ಕಾರ್ತಿಕ ಮಾಸದಲ್ಲಂತೂ ಎಲ್ಲಿ ಓಡಾಡೋಕ್ಕೂ ಜಾಗ ಇರಲ್ಲ, ಕುತ್ಕೊಳಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ. ಇನ್ನು ಈ ದೇವಸ್ಥಾನದಲ್ಲಿ ಆ ಥರ ಇಲ್ಲ, ನೀವು ಎಷ್ಟು ಜನ ಆದರೂ ಬರಲಿ ಅಷ್ಟೇ ಜನಕ್ಕೆ ಜಾಗ ಇರುತ್ತೆ. ನಾವು ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ ಎಷ್ಟು ಜನ ಇಲ್ಲಿ ನೆಮ್ಮದಿಯಾಗಿ ಕುತ್ಕೊಂಡು ಫಸ್ಟೆಲ್ಲ ದೀಪ ಎಲ್ಲ ಹಚ್ತಾರೆ. ಕೆಲವ್ರು ಬಂದ್ಬಿಟ್ಟು ಬೆಲ್ಲದಲ್ಲಿ ಹಚ್ತಾರೆ, ಕೆಲವ್ರು ಬಂದ್ಬಿಟ್ಟು ನಲ್ಲಿಕಾಯಿ ದೀಪ ಹಚ್ತಾರೆ, ಕೆಲವ್ರು ಬಂದು ಮಣ್ಣು ದೀಪ ಹಚ್ತಾರೆ. ಮುನ್ನೂರ ಅರವತ್ತೈದು ಸಾವಿರ ದೀಪ, ಕೋಟಿ ದೀಪ, ಆ ಥರ ಬತ್ತಿ ಬರುತ್ತೆ ನೋಡಿ, ಆ ಥರ ಎಲ್ಲ ಹಚ್ಬಿಟ್ಟು ಹೋಗ್ತಾರೆ. ಇಲ್ಲಿ ಇನ್ನು ಇಲ್ಲಿ ಬಂದ್ಬಿಟ್ಟು ಗ್ರೌಂಡ್ ದೊಡ್ಡದಾಗಿದೆಯಲ್ವಾ, ಫಸ್ಟ್ ಈ ಥರ ಎಲ್ಲ ದೀಪ ಎಲ್ಲ ಇಲ್ಲೇ ಹಚ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ಅಲ್ಲಿ ಸ್ಟ್ಯಾಂಡ್ ಇಟ್ಟಿರ್ತಾರೆ ಸೈಡಲ್ಲಿ, ಅಲ್ಲಿ ಇಟ್ಬಿಡ್ಬೇಕು. ಇನ್ನು ನಾವು ಯಾವ ಥರ ಪೂಜೆ ಮಾಡ್ತೀವಿ ಅಂದ್ಬಿಟ್ಟು ತೋರಿಸ್ತಾ ಇದ್ದೀವಿ. ಫಸ್ಟ್ ಫಸ್ಟ್ ಬಂದು ನೆಲಗೆ ನೀರೆಲ್ಲ ಎತ್ಕೊಂಡು ಹೋಗ್ಬಿಟ್ಟಿರ್ತೀವಿ ನಾವು. ನೆಲ ಎಲ್ಲ ಒರೆಸ್ಬಿಟ್ಟು ಈ ಥರ ರಂಗೋಲಿ ಪುಡಿನೂ ತಗೊಂಡೋಗಿರ್ತೀವಿ. ರಂಗೋಲಿ ಪುಡಿ, ಅರಿಶಿನ ಕುಂಕುಮ, ಅಕ್ಷತೆ ಕಾಳೆಲ್ಲ ಮನೇಲೇ ಮಾಡಿಕೊಂಡು ತಗೊಂಡೋಗ್ಬಿಟ್ಟು ರಂಗೋಲಿ ಹಾಕಿ ಅರಿಶಿನ ಕುಂಕುಮ, ಅಕ್ಷತೆ ಕಾಳು ಹಾಕಿ ಈ ಥರ ವುಡನ್ ಪ್ಲೇಟ್ ಬರುತ್ತೆ, ಅದನ್ನು ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ, ಅಕ್ಷತೆ ಕಾಳು ಹಾಕ್ಬಿಟ್ಟು ಅಕ್ಕಿ ತೊಗೊಂಬರ್ಬೇಕು. ಒಂದು ಇನ್ನೂರು ಗ್ರಾಮು ಅಷ್ಟು ಅಕ್ಕಿ ತೊಗೊಂಬಂದ್ಬಿಟ್ಟು ಅದ್ರ ಮೇಲೆ ಅಕ್ಕಿ ಹಾಕಿ ಅದ್ರ ಮೇಲೆ ಓಮು, ಸ್ವಸ್ತಿಕು ಮತ್ತು ಶ್ರೀ ಅಂತ ಬರೆದ್ಬಿಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ, ಅಕ್ಷತೆ ಕಾಳು ಹಾಕಿ ದೀಪನ ಇಡಬೇಕು. ಅಂದರೆ ಮುನ್ನೂರ ಅರವತ್ತೈದು ಬತ್ತಿ ಇಡ್ಸೋ ಥರ ದೀಪನ ತಗೋಬೇಕು ನಾವು, ಮಣ್ಣಿನ ದೀಪ. ಇವಾಗ ಮಣ್ಣಿನ ದೀಪ ಇದ್ರ ಮೇಲೆ ಇಟ್ಬಿಟ್ಟು ಮುನ್ನೂರ ಅರವತ್ತೈದು ಬತ್ತಿನ ಇಟ್ಟು ಎಣ್ಣೆ ಎಲ್ಲ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾವು ಹೂವು ಎಲ್ಲ ತೊಗೊಂಬಂದಿರ್ತೀವಲ್ವ, ಹೂವನ್ನೆಲ್ಲ ಅಲಂಕಾರ ಮಾಡಿಬಿಟ್ಟು ಅದ್ರ ಮೇಲೆ ಸೈಡಲ್ಲೇ ಆ ತಟ್ಟೆಯಲ್ಲಿ ಎಲೆ ಅಡಿಕೆ, ಅರಿಶಿನ ಕುಂಕುಮ ಮತ್ತು ಬಾಳೆಹಣ್ಣು, ತೆಂಗಿನಕಾಯಿ, ಅಚ್ಚು ಬೆಲ್ಲ ಒಂದಿಡಬೇಕು. ಈ ಥರ ಮಾಡಿ ಪೂಜೆ ಮಾಡ್ಕೊತೀವಿ. ಇನ್ನು ಊದ್ಬತ್ತಿ ಎಲ್ಲ ಅಲ್ಲೇ ಹಚ್ಬಿಟ್ಟು ಕರ್ಪೂರ ಊದ್ಬತ್ತಿ ಎಲ್ಲ ಈ ದೀಪಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಇನ್ನು ಹೊರಗಡೆ ಬಂದುಬಿಟ್ಟು ಗಣೇಶ ದೇವಸ್ಥಾನ ದೇವ್ರು ಇಟ್ಟಿದ್ದಾರೆ ವಿಗ್ರಹ, ಅಲ್ಲಿ ಪೂಜೆ ಮಾಡ್ಕೊತೀವಿ. ಬಿಲ್ಪತ್ರೆ ಮರ ನೋಡಿ, ಅದಕ್ಕೆ ಪೂಜೆ ಮಾಡಿಬಿಟ್ಟು ಇನ್ನು ದೇವಸ್ಥಾನದ ಮುಂದೆ ಹೋಗ್ಬಿಟ್ಟು DeepaAradhane ಮಾಡ್ಕೊಂಬರ್ತೀವಿ. ಇನ್ನು ಒಳಗಡೆ ಎಲ್ಲ ಬಿಡೋದಿಲ್ಲ, ದೀಪ ಎಲ್ಲ ಹಚ್ಚಾದ್ಮೇಲೆ ಒಳಗಡೆ ಕಳಿಸೋದಿಲ್ಲ. ಇನ್ನು ಹೊರಗಡೆಯಿಂದನೇ ನಾವು ದೇವ್ರಿಗೆ ದೀಪನ ತೋರಿಸ್ಬಿಟ್ಟು ಮನಸ್ಸಲ್ಲಿ ನಾವೇನೇ ಬೇಡ್ಕೊಂಡ್ರು ಕೂಡ ನೆರವೇರಲಿ, ನಮ್ಮ ಆರೋಗ್ಯ ಆಗಿರಲಿ, ಮನ್ಸಿಗೆ ನೆಮ್ಮದಿ ಆಗಿರಲಿ, ಹಣಕಾಸಿನ ವಿಚಾರ ಆಗಿರಲಿ, ಯಾವುದಕ್ಕೆ ನಮಗೆ ಒಳ್ಳೇದಾಗಬೇಕು ಅಂದ್ಕೊಂಡಿದ್ದೀವೋ ಅದನ್ನು ಬೇಡ್ಕೊಂಡು ಮನಸ್ಫೂರ್ತಿಯಾಗಿ ಪೂಜೆ ಮಾಡ್ಕೊತೀವಿ. ಇನ್ನು ಪೂಜೆ ಎಲ್ಲ ಮಾಡಿಕೊಂಡು ನಾವು ಅಲ್ಲೇ ಒಂದು ಹಾಫ್ ಆನ್ ಅವರ್ ಕುತ್ಕೊಂಡ್ರಿ. ಇನ್ನು ಈ ದೇವಸ್ಥಾನಕ್ಕಂತೂ ಹೋದರೆ ಬರೋದಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಒಂಥರ ಪ್ರಶಾಂತವಾಗಿರುತ್ತೆ. ಅಲ್ಲೇ ಕುತ್ಕೊಂಡು ಇದ್ಬಿಡೋಣ ಅನಿಸ್ಬಿಡುತ್ತೆ. ಇನ್ನೊಂದು ಹಾಫ್ ಆನ್ ಅವರ್ ಅಲ್ಲೇ ಕುತ್ಕೊಂಡ್ರೆ ಇನ್ನು ಫೋಟೋಸ್ ಎಲ್ಲ ಮಾಡಿಕೊಂಡು ನಾವು ವೀಡಿಯೋಸ್ ಎಲ್ಲ ಮಾಡಿಕೊಂಡು. ಇನ್ನು ಈ ಕಾರ್ತಿಕ ಮಾಸದಲ್ಲಿ ಯಾವ್ದಾರು ಹಬ್ಬಗಳು ಬಂದರೆ ಅಲ್ಲಿ ಹರಿಕತೆಗಳ ಥರ ಹೇಳ್ತಾ ಇರ್ತಾರೆ. ಅಂದರೆ ನಾಟಕಗಳು, ಡ್ಯಾನ್ಸ್ ಆಗಿರಲಿ, ಭರತನಾಟ್ಯ ಆಗಿರಲಿ, ಮತ್ತು ಜೀವನದ ಬಗ್ಗೆ ಏನಾದ್ರು ಹೇಳೋದಾಗಿರಲಿ, ಇದನ್ನೆಲ್ಲ ಕೂಡ ಹೇಳ್ತಾ ಇರ್ತಾರೆ. ಇನ್ನು ಅದನ್ನೆಲ್ಲ ಕೇಳಿಕೊಂಡು ಒಂದು ಹಾಫ್ ಆನ್ ಅವರ್ ಅಲ್ಲೇ ಇದ್ರಿ. ಇನ್ನು ವರ್ಷ ವರ್ಷ ಇದೇ ಥರ ಈ ದೇವಸ್ಥಾನಕ್ಕೆ ಹೋಗಿ ಇದೇ ಥರ ದೀಪ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡ್ಕೊಂಬರ್ತೀವಿ. ನೀವು ಯಾವ ಥರ ಪೂಜೆ ಮಾಡ್ತೀರಿ ಅಂದ್ಬಿಟ್ಟು, ಇದೇ ಥರ ಮಾಡ್ತೀರಾ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಇನ್ನು ಪೂಜೆ ಎಲ್ಲ ಮಾಡಿಕೊಂಡು ಅಲ್ಲೇ ಊಟ ಎಲ್ಲ ಕೊಟ್ಟರು. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಒಂದು ಒಂಬತ್ತುವರೆವರೆಗೂ ಅಲ್ಲೇ ಸ್ಪೆಂಡ್ ಮಾಡಿಬಿಟ್ಟು ಹೋದ್ವಿ.
ತಲೆ ನೋವು ಬಂದ್ಬಿಡ್ತಲ್ಲಿ, ಒಂದು ಗಂಟೆ ಜಗಳ ಆಡ್ತಾನೆ ಅವನು. ಸ್ವಲ್ಪ ಹೇಳಿ ಇಬ್ರು ಕೂತ್ಕೊಳ್ಳಿಲ್ಲಪ್ಪ. ಸದ್ಯ ನಾನು ಕೂತ್ಕೊ ಬೆಂಗಳೂರು ಕರ್ಕೊಂಡು ಬಂದೆ. ಹೋಮ ಎಲ್ಲ ಇಲ್ಲ, ದುರ್ಮರಣ ಅವಘಡ ಅವೆಲ್ಲ ಆಗ್ಬಾರ್ದು ಅಂತ ಮಾಡ್ತಾರೆ ಅಷ್ಟೇ.
ಬಾರೆ. నువ్వు ఆడుండవే.
ಶತ್ರು ಸಂಹಾರ ಯಾಗ ಇಲ್ಲ, ಶತ್ರು ಬುದ್ಧಿ ಸಂಹಾರ ಮಾಡಿಸೋದು.
ఉండు ఈ వీడియో.
ಶತ್ರು ಸತ್ತೋಗ್ಲೇ ಅಂತ ಯಾಗ ಮಾಡಿಸೋದಲ್ಲ, ಶತ್ರು ನೆಮ್ಮದಿ ಅದಿಲ್ಲದ್ರೆ ಏನ್ ಪ್ರಯೋಜನ? ನಿಜವಾದ ಅಲಂಕಾರ ಯಾವುದು ಗೊತ್ತಾ?
వద్దంట బుట్టి ಮನೆಗೆ ಹೋಗೋರು ಕೇಳ್ಬೇಡ, ಅವಳೇ ಎತ್ಕೊಂಡ್ ಬರ್ತಾಳ.
ಮುಗುಳ್ನಗೆ, ಸ್ವಲ್ಪ ನಗ್ನಗ್ತಾ ಅಲ್ವಾ?
ನಾನು ಚೈನಾ ಫೈಟ್ ನಮಗೆ ಕೊಟ್ಟ ನಮಿ ಅವಳಿಗೆ ಈ ತರ ಬುಟ್ಟಿ ಒಂದು ಇಸ್ಕೊಡು, ಮನೇಲಿ ಆಟ ಸಾಮಾನು ಎತ್ಕೊಂಡು ಆಟ ಆಡ್ತಾಳೆ.
ಒಬ್ಬ ತುಂಬಾ ಮೇಕಪ್ ಮಾಡ್ಕೊಂಡು, ಲಿಪ್ಸ್ಟಿಕ್ ಹಾಕೊಂಡು, ಏನೇನೋ ಹಾಕೊಂಡು ಮಾರಮ್ಮನ ಕೂತ್ಬಿಟ್ರೆ ಯಾರು ಚಂದ ಅದು ಎಷ್ಟೇ ವಯಸ್ಸಾಗಿರ್ಲಿ ಒಂದು ನಗು ಕಷ್ಟ. ಆದ್ರೆ ಅವನು ಕೊಡೋ ತೇಜಸ್, ಆ ಭಗವಂತ ಕೊಡೋ ಆರೋಗ್ಯ ಸದಾ ನಮ್ಮ ಜೊತೆಲಿರ್ತದೆ. ಬಹಳ ಜನ ಹೇಳ್ತಾರೆ ಆರೋಗ್ಯವೇ ಭಾಗ್ಯ ಅಂತ. ಖಂಡಿತ ತಪ್ಪು ತಿಳ್ಕೋಬೇಡಿ, ಆರೋಗ್ಯಕ್ಕಿಂತ ನೆಮ್ಮದಿಯೇ ನಿಜವಾದ ಭಾಗ್ಯ. ಆರೋಗ್ಯ ಕೆಟ್ಟೋದ್ರೂ ಪರವಾಗಿಲ್ಲ, ಶುಗರ್, ಬಿ ಪಿ ಮತ್ತೊಂದು ಬಂದು ನೋಡ್ಕೊಳ್ಳೋರು ನಾಲ್ಕು ಜನ ಮಕ್ಕಳವ್ರೆ.
ಇವತ್ತು ಕೇಳಿದ್ರಲ್ವಾ, ಆ ವಾಕ್ಯ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ರೆಕಾರ್ಡ್ ಮಾಡಿಕೊಂಡ್ರೆ. ಫಸ್ಟು ನಾವು ಆರೋಗ್ಯವಾಗಿದ್ರೇ ನಾವೆಲ್ಲ ಚೆನ್ನಾಗಿರೋದಕ್ಕೆ. ನಾವೇ ಚೆನ್ನಾಗಿಲ್ಲ ಅಂದರೆ, ಆರೋಗ್ಯವಾಗಿಲ್ಲ ಅಂದರೆ ಏನು ಕೆಲಸ ಮಾಡೋದಕ್ಕಾಗಲ್ಲ, ಯಾವುದು ಯಾವ ಕೆಲಸಕ್ಕೂ ಮುಂದೆ ಹೋಗೋದಕ್ಕಾಗಲ್ಲ. ಅವ್ರು ತುಂಬ ಚೆನ್ನಾಗಿ ಹೇಳ್ತಾಯಿದ್ರು. ಸ್ವಲ್ಪ ಹೊತ್ತು ಅದನ್ನೆಲ್ಲ ಕೇಳಿಕೊಂಡು ಆ ವಿಡಿಯೋನೇ ರೆಕಾರ್ಡ್ ಮಾಡಿಕೊಂಡೆ. ಇನ್ನು ಇಲ್ಲಿ ಬಂದ್ಬಿಟ್ಟು ಪ್ರಸಾದ ಹಾಕ್ತಾಯಿದ್ರು, ವೆಜಿಟೇಬಲ್ ಪಲಾವ್ ಕೊಡ್ತಾಯಿದ್ರು. ಇನ್ನು ಇಲ್ಲಿ ಬಂದ್ಬಿಟ್ಟು ಕಲ್ಯಾಣ ಮಂಟಪನೂ ಕಟ್ಟಿದ್ದಾರೆ. ಈ ಕಡೆ ಬಂದ್ಬಿಟ್ಟು ಊಟ ಎಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಲಾಸ್ಟ್ ಟೈಮ್ ಬಂದಾಗ ನಾವು ಕಟ್ತಾಯಿದ್ರು, ಈ ಟೈಮ್ ಎಲ್ಲ ಕಟ್ಬಿಟ್ಟಿದ್ದಾರೆ. ಇನ್ನು ನಾವೇ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಬಿಟ್ರಿ. ಇನ್ನು ಇವತ್ತಿನ ವೀಡಿಯೋ ಕೂಡ ಇದಾಗಿರುತ್ತೆ. ಇವತ್ತಿನ ವೀಡಿಯೋ ಏನಾದ್ರು ನಿಮಗೆ ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.